ರಬಕವಿ-ಬನಹಟ್ಟಿ ತಾಲೂಕಿನಲ್ಲಿ ಪ್ರಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿರ್ತಕ್ಕಂಥ ಸಾಹಿತ್ಯ ಪರಿಷತ್ತಿನ ಸರ್ವರಿಗೂ ಕೂಡ ನನ್ನ ಹೃತ್ಪೂರ್ವಕ ನಮನಗಳನ್ನು ಅರ್ಪಿಸೋದ್ರ ಮೂಲಕ ಕನ್ನಡ ಸಾಹಿತ್ಯ ಕೃಷಿಯಲ್ಲಿ ಅತ್ಯಂತ ಶ್ರೇಷ್ಠ ಸಾಧನೆಯನ್ನ ಮಾಡಿರ್ತಕ್ಕಂಥ ನಮ್ಮವರೇ ಆದಂಥ ಡಾಕ್ಟರ್ ಡಿ ಎ ಬಾಗಲಕೋಟ್ ಅವರು ಈ ಪ್ರಥಮ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷಕರ ಸಂಗತಿ. ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀಶೈಲ ಕರಿಶಂಕರಿ ಅವರು ವೇದಿಕೆ ಮೇಲಿದ್ದಾರೆ. ಸಚಿವರಾದಾಗ ನಾನು ಅವರೊಂದಿಗೆ ಕೆಲಸ ಮಾಡ್ತಕ್ಕಂತಹ ಸುಕೃತ ನಮಗೆ ಲಭಿಸಿದ್ದು ಕೂಡ ನಮ್ಮ ಭಾಗ್ಯ ಅಂತ ನಾವು ಭಾವಿಸ್ತೇವೆ. ಈ ಒಂದು ಕೆಲಸ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊಟ್ಟ ಮೊದಲನೆಯ ಸಾಹಿತ್ಯ ಸಮ್ಮೇಳನ ಇಲ್ಲಿ ನಡೆಯಲಿಕ್ಕೆ ಬಹಳಷ್ಟು ಜನ ಕಾರಣಕರ್ತರು ಆಗಿದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರವನ್ನ ಸಹಾಯವನ್ನ ನೀಡತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಿರೋದ್ರಿಂದ ಇದೊಂದು ಅತ್ಯುತ್ತಮವಾದ ಸಾಹಿತ್ಯ ಸಮ್ಮೇಳನವು ಅತ್ಯಂತ ಶಿಸ್ತಿನಿಂದ ಕೂಡಿದ ಸಮ್ಮೇಳನವೂ ಆಗಿ ಹೊರಹೊಮ್ಮಿರ್ತಕ್ಕಂಥದ್ದು ಸಂತೋಷದ ಸಂಗತಿ. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಶೈಲ ಬೀಳಗಿ ಅವರು, ವೀರೇ Veereshkumar Asangi ವಿಶೇಷವಾಗಿ ಅವರು ನಮ್ಮ ಮನೆಗೆ ಬಂದು ಪಾಪ ಬಹಳಷ್ಟು ಕಷ್ಟಪಟ್ಟು ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಆಯೋಜಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಮುಖ್ಯವಾಗಿ ಆಗಮಿಸಿರ್ತಕ್ಕಂಥ ಆಕಾಶವಾಣಿಯ ಧಾರವಾಡ ಆಕಾಶವಾಣಿಯ ನಿರ್ದೇಶಕರು ಆಗಿರ್ತಕ್ಕಂಥ ಬಸು ಬೇವಿನಗಿಡದವರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ನಮ್ಮವರೇ ಆದಂಥ ಪಡ್ತಾರೆ ಸಾಹೇಬರು, ಮಕ್ಕಳ ಸಾಹಿತಿಗಳು ಇಲ್ಲಿದ್ದಾರೆ. ಅವರಿಗೂ, ಕಾಡದೇವ ಸರ್ ಅವರಿಗೂ ಮತ್ತು ಎಲ್ಲ ಊರಿನ ಗಣ್ಯಮಾನ್ಯರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥದ್ದನ್ನ ತಾವು ಕಾಣ್ತಾ ಇದ್ದೀರಿ. ಅವರೆಲ್ಲರ ಆಶೀರ್ವಾದ ಅವರೆಲ್ಲರ ಹಾರೈಕೆಗಳಿಂದ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಬಹಳ ಪ್ರಮುಖವಾಗಿ ಶಾಸಕರಾದಂಥ ಗೌರವಾನ್ವಿತ ಸಿದ್ದು ಸವದಿ ಅವರು ಮೆರವಣಿಗೆ ಮತ್ತು ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥದ್ದು. ನಮಗೂ ಸಹ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಅಳಿಲು ಸೇವೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಸಮ್ಮೇಳನದ ಎಲ್ಲ ಮಹಾಮಂಡಳದ ನಿರ್ದೇಶಕ ಸ್ನೇಹಿತರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಅವರಿವರೆನ್ನದೇ ವೇದಿಕೆಯಲ್ಲಿ ಉಪಸ್ಥಿತಿರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ನಮನಗಳು ಹಾಗೂ ಶುಭಾಶಯಗಳನ್ನು ಹೇಳ್ತಾ, ಪತ್ರಕರ್ತ ಬಂಧುಗಳಿಗೂ ಸಹ ಹೃತ್ಪೂರ್ವಕ ನಮನಗಳನ್ನು ಅರ್ಪಿಸುವುದರ ಮೂಲಕ ಈ ಕಲಾ ಬಳಗ ಸಾಹಿತ್ಯ ಒಂದೇ ಇದ್ದರೆ ಸಾಲದು, ಸಾಹಿತ್ಯಕ್ಕೆ ಜೊತೆಯಲ್ಲಿ ಬಹಳ ಪೂರಕವಾಗಿ ಸಾಹಿತ್ಯವನ್ನ ತನ್ನ ಒಡಲಲ್ಲಿ ಅಡಗಿಸಿಕೊಂಡು ಪ್ರದರ್ಶನ ಮಾಡ್ತಕ್ಕಂಥ ಕಲೆಗಳಿದಾವಲ್ಲ, ಒಂದು ಯಕ್ಷಗಾನ, ನಾಟಕ ಅಥವಾ ನಮ್ಮ ಜನಪದ ಕಲೆಗಳು, ಇವೆಲ್ಲವೂ ಕೂಡ ಸಾಹಿತ್ಯಕ್ಕೆ ಬಹಳ ಬಹಳ ಮೂಲವಾದಂತಹ ಅಂಗಗಳು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸಾಹಿತ್ಯ ಸಾಹಿತ್ಯವಾಗಿಯೇ ಉಳಿದಿದ್ರೆ ಜನರಿಗೆ ತಲುಪಿಸುವಲ್ಲಿ ಕಲಾವಿದರು ಬಹಳ ಮುಖ್ಯ ಆಗ್ತಾರೆ, ಸಾಹಿತಿಗಳ ಬರಹ ಬಹಳ ಮುಖ್ಯ ಆಗ್ತದೆ. ಕನ್ನಡ ಸಾಹಿತ್ಯ ಬರೀ ಸಾಹಿತ್ಯವಾಗಿಯೇ ಉಳಿದಿದ್ದ ಕಾಲ, ತದನಂತರದಲ್ಲಿ ಬರಹ ಬರುವ ಮೊದಲು ಕನ್ನಡ ಭಾಷೆ ಜನರ ಪದರದ ಒಳಗೆ ಇದ್ದಂತಹ ಆಡು ಭಾಷೆ ಸಾಹಿತ್ಯ ರೂಪವನ್ನು ಪಡ್ಕೊಂಡ ನಂತರ ಕಲಾರೂಪವನ್ನು ಪಡ್ಕೊಂಡಿದ್ದು ಕೂಡ ಕನ್ನಡ ಭಾಷೆಯ ವಿಶಿಷ್ಟತೆ, ವೈಶಿಷ್ಟ್ಯತೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕನ್ನಡ ಭಾಷೆ ಅಂತಕ್ಕಂಥದ್ದು ಅತ್ಯಂತ ಪ್ರಾಚೀನವಾದಂತಹ ಭಾಷೆ. ಮೊನ್ನೆ ಮೊನ್ನೆ ಯಾರೋ ಪುಣ್ಯಾತ್ಮರು ಬಹಳ ಸಮಯ ಕಡಿಮೆ ಹೇಳಿದ್ದಾರೆ. ಎರಡು ಸಾವಿರದ ಐನೂರು ವರ್ಷಕ್ಕೂ ಮಿಕ್ಕಿ ನಮ್ಮ ಕನ್ನಡ ಭಾಷೆಗೆ ಆಯುಷ್ಯ ಆಗಿದೆ. ಕನ್ನಡ ಭಾಷೆ ಬೆಳಕಿಗೆ ಬರುವ ಮೊದಲೇ ಮೂಲದಲ್ಲಿ ಮೂರನೆಯ ಕ್ರಿಸ್ತ ಪೂರ್ವ ಕ್ರಿಸ್ತ ಶಕ ಮೂರನೆಯ ಶತಮಾನದಲ್ಲೇ ಕನ್ನಡ ಭಾಷೆ ಇದ್ದು, ತದನಂತರದಲ್ಲಿ ಕನ್ನಡ ಭಾಷೆಗೆ ತನ್ನದೇ ಆದಂತಹ ಒಂದು ಸ್ಥಾನ ಮಾನ ರಾಜಾಶ್ರಯದಲ್ಲಿ ಸಿಕ್ಕಿದ್ದು. ಅಮೋಘ ವರ್ಷ ನಮ್ಮ ಕನ್ನಡ ಭಾಷೆಗೆ ಅತ್ಯಂತ ಒಂದು ಒತ್ತಾಸೆಯನ್ನ ನೀಡಿ ನಮ್ಮ ಕನ್ನಡ ಭಾಷೆಯನ್ನ ಈ ಪ್ರಪಂಚಕ್ಕೆ ತಿಳಿಯುವಂತಹ ಮೂಲದಲ್ಲಿ ಕೆಲಸ ಮಾಡಿದವರು ಯಾರಾದ್ರಿದ್ರೆ ಅಮೋಘ ವರ್ಷ ನೃಪತುಂಗ ಕವಿರಾಜ ಮಾರ್ಗ ನಿರ್ಮಾಣ ಮಾಡಿದ್ರು. ನಮ್ಮ ಕನ್ನಡ ಭಾಷೆಯಲ್ಲಿರ್ತಕ್ಕಂಥ ಪೂರ್ವ ಕನ್ನಡ, ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡದ ಮಾದರಿಗಳಲ್ಲಿ ಕನ್ನಡ ತನ್ನ ತನ್ಮಯತೆ, ತನ್ನ ಶ್ರೇಷ್ಠತೆಯನ್ನ ಪ್ರತಿ ಕಾಲಘಟ್ಟದಲ್ಲಿಯೂ ಕೂಡ ಆನಂದಿಸಿದೆ, ವಿಜೃಂಭಿಸಿದೆ. ಜನರು ಕೂಡ ಅದನ್ನ ಆಸ್ವಾಸಿದೆ ಆಸ್ವಾಸಿದ್ದಾರೆ. ಸೊ ಹಾಗಾಗಿ ನಮ್ಮ ಮಹಾಭಾರತ ರಾಮಾಯಣವಲ್ಲ, ಮುದ್ದಣ್ಣನ ನಮ್ಮ ನವ್ಯ ಕಾಯ ನಮ್ಮ ಹೊಸ ಕನ್ನಡದಲ್ಲಿ ಮುದ್ದಣ್ಣನವರ ಸಾಹಿತ್ಯ ಇದೆಯಲ್ಲ, ಅದು ಕೂಡ ಅತ್ಯಂತ ರುಚಿಕಟ್ಟಾದಂತಹ ಸಾಹಿತ್ಯ ನಮಗೆ ಓದಲಿಕ್ಕೆ ಸಿಗ್ತದೆ. ನಮ್ಮ ಕನ್ನಡ ಭಾಷೆ ಅಂತಕ್ಕಂಥದ್ದು ನಮ್ಮ ಆತ್ಮ. ನಮ್ಮ ಕನ್ನಡ ಭಾಷೆ ಹದಿನೆಂಟು ಭಾಷೆಗಳೊಳಗೆ ಒಳಗೆ ಸೇರಿಕೊಂಡಿರ್ತಕ್ಕಂಥದ್ದು ಕನ್ನಡ ಭಾಷೆ. ಕನ್ನಡ ಭಾಷೆ ಅತ್ಯಂತ ವಿಶಾಲವಾದಂತಹ ಮನೋಧರ್ಮವನ್ನ ಉಳ್ಳಂತಹ ಭಾಷೆ. ಈ ಕನ್ನಡ ಭಾಷೆ ಸ್ವತಃ ತಾನೇ ಬೇರೆ ಭಾಷೆಯನ್ನ ವಿರೋಧಿಸಿಲ್ಲ. ಕನ್ನಡ ಭಾಷೆಯ ಒಳಗೆ ತನ್ನ ಅಂತರ್ಗತದಲ್ಲೇ ಅನೇಕ ಭಾಷೆಗಳನ್ನ ಒಳಮಾಡಿಕೊಂಡಿರುವಂತಹ ಭಾಷೆ. ಮೂಲ ದ್ರಾವಿಡ ಭಾಷೆ ಕನ್ನಡವಾದರೂ ಕನ್ನಡತೆಗೆ ತನ್ನದೇ ಆದಂಥ ವಿಶಾಲ ಮನೋಧರ್ಮವಿರುವ ಕಾರಣವೇ ಆ ಕನ್ನಡದಲ್ಲಿಯೇ ಪ್ರಾಕೃತಿ, ಪಾಳಿ, ಸಂಸ್ಕೃತ, ಮತ್ತೆ ತದನಂತರದ ದಿನಗಳಲ್ಲಿ ಬಂದಂತಹ ತೆಲುಗು, ಮರಾಠಿ, ಪ್ರತಿಯೊಂದು ಭಾಷೆಗಳು ಅಲ್ಲಲ್ಲಿ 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 ನಮಗೆ ಕಾಣ ಸಿಗುತ್ತದೆ. ಹಾಗಾಗಿಯೇ ಕನ್ನಡವೆನ್ನುವುದು ವಿಶ್ವ, ಕನ್ನಡವೆನ್ನುವುದು ವಿಶ್ವ, ಅದಕ್ಕಾಗಿಯೇ ವಿಶ್ವ ಕನ್ನಡ ಅಂತಕ್ಕಂಥದ್ದನ್ನ ನಾವು ಹೇಳ್ತೇವೆ. ಸಾಹಿತ್ಯದ ರಚನಾಕಾರರು ನಮ್ಮಲ್ಲಿ ಸಾಕಷ್ಟು ಜನ, ದಾರಾ ಬೇಂದ್ರೆಯವರು, ಕುವೆಂಪು ಅವರು, ಗೋಕಾಕ್ರವರು, ಅನೇಕ ಮಹನೀಯರನ್ನ ನಾವು ನೋಡಿದ್ದೇವೆ. ಆದರೆ ಇವತ್ತು ನಾವು ಅವರೆಲ್ಲರ ಸೇವೆಯನ್ನು ಕೂಡ ಸಮ್ಮೇಳನದಲ್ಲಿ ನೆನೆಸುವಂತಾಗ್ತಾ ಇರೋದೇ ನಮ್ಮೊಂದು ಅತ್ಯಂತ ನೋವಿನ ಸಂಗತಿ. ಈ ಕೃಷಿ ಎಷ್ಟರ ಮಟ್ಟಕ್ಕೆ ಹೋಯಿತು ಅಂತ ಹೇಳಿದ್ರೆ, ಬಹುಶಃ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಈ ದೇಶದಲ್ಲಿ ಬಂದಿದ್ದರೆ ಅದು ಕನ್ನಡಕ್ಕೆ ಮಾತ್ರ, ಕನ್ನಡದ ಕೃತಿಯನ್ನ ರಚಿಸಿದಂತಹ ನಮ್ಮ ಮಹಾನ್ ಶ್ರೇಷ್ಠ ಸಾಹಿತಿಗಳಿಗೆ ಅನೇಕ ಪ್ರಶಸ್ತಿಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಸರಸ್ವತಿ ಸಮ್ಮಾನ್, ಸಿನಿಮಾದಲ್ಲಿ.
ಆ, ಅನೇಕ ಪ್ರಶಸ್ತಿಗಳನ್ನ, ಸಿನಿಮಾ ಕೇಂದ್ರ ಪ್ರಶಸ್ತಿಗಳನ್ನ ತಂದಿದೆ. ಆ, ಚಿನ್ನದ ಪ್ರಶಸ್ತಿಗಳನ್ನು ಕೂಡ, ಸ್ವರ್ಣ ಕಮಲ, ಕನ್ನಡ ಭಾಷೆ ಚಿತ್ರಗಳಿಗೆ ಸ್ವರ್ಣ ಕಮಲವನ್ನು ಕೂಡ ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಇತಿಹಾಸದ ಒಂದು ಭಾಗವಾಗಿ ಉಳ್ಕೊಂಡಿದೆ. ಕನ್ನಡ ಭಾಷೆ, ಕನ್ನಡದ ಅಂಕಿಗೆ ತನ್ನದೇ ಆದಂತಹ ಅತೀ ಬಹಳ ಮುಖ್ಯವಾದಂತಹ ಇತಿಹಾಸ ಇದೆ ಅನ್ನೋದಕ್ಕೆ ಕಾರಣ ಇಷ್ಟೇ, ದೇಶದ ಪ್ರತಿಯೊಂದು ಭಾಷೆಯನ್ನು ಬ್ರಾಹ್ಮಿ ಲಿಪಿ ಅಂತ ಕರಿತೇವೆ. ನಾನು ಹಾಗೆ ಅಭ್ಯಾಸ ಮಾಡಬೇಕಾದ್ರೆ ಈ ಬ್ರಾಹ್ಮಿ ಲಿಪಿ ಹೇಗೆ ಬಂತಪ್ಪ, ಬ್ರಾಹ್ಮಿ ಲಿಪಿ ಅನ್ನುವ ಹೆಸರು ಹೇಗೆ ಬಂತಪ್ಪ ಅಂತಕ್ಕಂಥದ್ದು ನೋಡಿದಾಗ ಗ್ರಂಥದ ಪ್ರಕಾರ ಕನ್ನಡ ಭಾಷೆ ಒಂದು ಗುಪ್ತ ಭಾಷೆ. ಅದು ಎಲ್ಲವನ್ನು ಅಡಗಿಸಿಕೊಳ್ತದಲ್ಲ, ಅದಕ್ಕೆ ಅದರ ಆಳ ಅದೆಷ್ಟೋ ಜನಕ್ಕೆ ಇನ್ನೂ ಸಹ ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಆಗದೆ ಇರತಕ್ಕಂಥ ಒಂದು ಗುಪ್ತ ಭಾಷೆ. ಬ್ರಹ್ಮರ್ಷಿ ದೇವರಾತರ ಪ್ರಕಾರ ವೇದ ಕಾಲದಿಂದ ಕನ್ನಡವೂ ಸೇರಿದಂತೆ ನಾಲ್ಕು ಗುಪ್ತ ಭಾಷೆಗಳು ಇದ್ದವು. ಅದರಲ್ಲಿ ಒಂದು ಕನ್ನಡ ಭಾಷೆ. ಸೊನ್ನೆಯಿಂದಲೇ ಎಲ್ಲ ಅಂಕೆಗಳನ್ನು ಮತ್ತು ಅಕ್ಷರಗಳನ್ನು ಸೃಷ್ಟಿಸಲಾಯಿತು. ಅಕ್ಷರಗಳು ನಮಗೆ ಹೇಗೆ ಸೃಷ್ಟಿಯಾಗಿದೆ ಅಂದ್ರೆ ಸೊನ್ನೆಗಳ ಮೂಲಕ ಅಂತ ಹೇಳ್ತಾರೆ. ನನಗೆ ತುಂಬಾ ಖುಷಿ ಆಯ್ತು, ಯಾಕೆಂದ್ರೆ ಕನ್ನಡ ಭಾಷೆಗೆ ವಿಶ್ವದ ಎಲ್ಲಾ ಭಾಷೆಗಳನ್ನು ಅಡಗಿಸಿಕೊಳ್ಳುವ ಶಕ್ತಿ ಇದೆ. ನೋಡಿ, ಇಲ್ಲೇ ನಾವು ಹೇಳ್ತೇವೆ, ವಿಶ್ವದ ಎಲ್ಲಾ ಭಾಷೆಗಳನ್ನು ಅಡಗಿಸಿಕೊಳ್ಳುವ ಮತ್ತು ಜೀರ್ಣಿಸಿಕೊಳ್ಳುವ ಮತ್ತು ಅದನ್ನು ನಮ್ಮ ರಕ್ತದ ಒಳಗೆ ಅದನ್ನ ಆನಂದಿಸುವಂತಹ ಗುಣ ಯಾವುದಕ್ಕಾದ್ರಿದ್ರೆ ಕನ್ನಡ ಭಾಷೆಗೆ, ಕನ್ನಡಿಗರಿಗೆ ಮಾತ್ರ ಅನ್ನುವಂಥದ್ದನ್ನ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದನ್ನ ಹೇಳಿದಂಥವ್ರು ಕುಮುದೇಂದು ಮುನಿಗಳು. ಇದು ಮುನಿಗಳ ಕಾಲದಲ್ಲಿ ಕುಮುದೇಂದು ಮುನಿಗಳು ಹೇಳ್ತಾರೆ ಈ ರೀತಿ, ಮತ್ತು ತನ್ನ ಗ್ರಂಥದಲ್ಲಿ ಸಾಬೀತು ಕೂಡ ಪಡಿಸ್ತಾರೆ. ಆದಿ ತೀರ್ಥಂಕರ ವೃಷಭದೇವನು ತನ್ನ ಕುವರಿಯಾದ ಬ್ರಾಹ್ಮಿ, ಬ್ರಾಹ್ಮಿ ಭಾಷೆಗೆ ಬ್ರಾಹ್ಮಿ ಲಿಪಿ ಅಂತಕ್ಕಂಥದ್ದು ಎಲ್ಲಿಂದ ಬಂತು ಅಂದ್ರೆ ತನ್ನ ಕುವರಿಯ ಹೆಸರು ಬ್ರಾಹ್ಮಿ, ವೃಷಭದೇವನ ಕುವರಿ. ಆ ಸುಂದರಿಗೆ ಕನ್ನಡ ಅಂಕಾಕ್ಷರಗಳನ್ನು ವಿವರಿಸಿದ ಕಾರಣದಿಂದ ಅಂಕಾಕ್ಷರಗಳನ್ನು ನೋಡಿ, ಇಂದಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸ ಕೊಡಿಸಿ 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 ಅಂತ ನಾವು ಕೇಳ್ಕೋತೇವೆ. ಆದ್ರೆ ಅತ್ಯಂತ ಆದಿ ಕಾಲದಲ್ಲಿ ಋಷಿ ಮುನಿಗಳ ಮಕ್ಕಳಿರ್ಬೋದು, ರಾಜರ ಮಕ್ಕಳಿರ್ಬೋದು, ಆ ಹೆಣ್ಣು ಮಕ್ಕಳಿಗೆ ಅಕ್ಷರ ಜ್ಞಾನ, ಸಾಹಿತ್ಯ ರಚನೆ ಎಲ್ಲವೂ ಕೂಡ ಹೇಳ್ಕೊಡ್ತಿದ್ದಂತಹ ಕಾಲದಲ್ಲಿ ಇದನ್ನ ನಾವು ಕಾಣಸಿಗತ್ತೆ. ವೃಷಭದೇವನ ಮಗಳು ಆ ಸುಂದರಿಗೆ, ಬ್ರಾಹ್ಮಿ ಸುಂದರಿಗೆ ಆ ಅಂಕಾಕ್ಷರಗಳನ್ನ ಹೇಳ್ತಕ್ಕಂಥ ಆ ಕಾರಣಕ್ಕೋಸ್ಕರ ಆ ಅಕ್ಷರಗಳಿಗೆ ಬ್ರಾಹ್ಮಿ, ಆ ಅಕ್ಷರಗಳಿಗೆ ಬ್ರಾಹ್ಮಿ ಅಂತಕ್ಕಂತಹ ಒಂದು ಹೆಸರನ್ನ ಅವರು ಕೊಡ್ತಾರೆ. ಸೊ ಈ ವಿಷಯ ಸಿರಿಭೂವಲಯವು ಬಹಳ ಸ್ಪಷ್ಟವಾಗಿ ತಿಳಿಸಿದೆ. ಕನ್ನಡ ಭಾಷೆ ಈಗ ವ್ಯಾಪಾರಿ ರಂಗದಲ್ಲೂ ಮುಂಚೂಣಿಯ ಭಾಷೆಯಾಗಿ ಬೆಳೆಯುತ್ತಿದೆ. ಇದು ಬಹಳ ಮುಖ್ಯ. ನಮ್ಮ ಕನ್ನಡ ಭಾಷೆಯ ಚಿತ್ರಗಳು ಪ್ರಪಂಚದ ಮಟ್ಟದಲ್ಲಿ ಇವತ್ತಿನ ದಿವಸದಲ್ಲಿ ಹೋಗಿ ಚಲನಚಿತ್ರಗಳು ಮತ್ತು ನಮ್ಮ ರಂಗಕ್ರಿಯೆಗಳು, ನಮ್ಮ ಜಾನಪದ ಕಲೆಗಳು ಸಾಕಷ್ಟು ಬೇರೆ ಬೇರೆ ಭಾಷೆಗಳಿಗೆ, ಬೇರೆ ಬೇರೆ ದೇಶಗಳಿಗೆ ಹೋಗಿ ಅವರ ಮುಂದೆ ಪ್ರದರ್ಶನ ಮಾಡಿ ಕನ್ನಡದ ಹಿರಿಮೆ ಗರಿಮೆಯನ್ನು ವಿಸ್ತಾರಗೊಳಿಸ್ತಾ ಇದೆಯಲ್ಲ, ಅದು ಬಹಳ ಮುಖ್ಯ ಕನ್ನಡ ಭಾಷೆಗೆ ಅಂತ. ಆತನ ಗ್ರಂಥದಲ್ಲಿ ಹೇಳ್ತಾರೆ, ಬೆಚ್ಚವು ಹೊಸದಾಗಿರುವಂಕಾಕ್ಷರದಚ್ಚುಗಳು ಒಂಬತ್ತು ನೆಚ್ಚಿತ್ತು ಭಿನ್ನತ್ತಾಗಿರುವಂತಹ ಅಚ್ಚು ಕಾವ್ಯಕ್ಕೆ ಸೊನ್ನೆಯಾದಿ ಸೊನ್ನೆಯೇ ಆದಿ. ಅಕ್ಷರಗಳು ಮೂಡಲಿಕ್ಕೆ ಸೊನ್ನೆಯಾದಿ, ಸೊನ್ನೆಯೇ ಆದಿಯಾಗಿದ್ದಂತಹುದು. ನುಣುಪಾದ ಸೊನ್ನೆಯ ಮಧ್ಯದೋಳ್ ಕೂಡಿನ ಗಣಿತಕ್ಕೆ ಲೆಕ್ಕವ ತರುವ, ಗಣಿತದಲ್ಲಿಯೂ ಸಹ ಸೊನ್ನೆ ಬರ್ತದೆ, ಹಾಗೆ ಅಕ್ಷರಗಳಲ್ಲೂ ಕೂಡ ಸೊನ್ನೆ ಬರ್ತದೆ. ಸೊ ಸೊನ್ನೆ ಅನ್ನುವಂಥದ್ದು ಶೂನ್ಯ, ಶೂನ್ಯ ಅನ್ನುವಂಥದ್ದು ಪರಮಾತ್ಮ, ಶೂನ್ಯ ಅನ್ನುವಂಥದ್ದು ವಿಶ್ವ. ಹಾಗಾಗಿ ಕನ್ನಡ ಭಾಷೆಯ ಅಕ್ಷರ ವಿಶ್ವ ಕನ್ನಡ ನನ್ನ ಪ್ರಕಾರ. ಸೊ ಅಣಿಯಾದ ಸೊನ್ನೆಗೆ ಮಣಿಯುತ್ತ ನಾನೀಗ ಗುಣಕರ್ಣೆ ಭೂವಲಯವನ್ನು ವರ್ಷ ಭಾರತದೊಳು ಬೆಳಗುವೆತ್ತಿಹ ಕಾವ್ಯ ಕರುನಾಡ ಜನರಿಗಾಗಿ. ಯಾರಿಗೆ? ಕರುನಾಡ ಜನರಿಗಾಗಿ ಅಂದ್ರೆ ನಮಗೆ. ಸೊ ಹೀಗೆ ಹೇಳ್ತಾ ಹೋಗ್ತಾರೆ. ಆದ್ರಿಂದ ಬಹಳಷ್ಟು ವಿಷಯಗಳನ್ನ ಅರಗಿಸಿಕೊಳ್ತಕ್ಕಂಥ, ವಿಷಯಗಳನ್ನ ಹೊಸ ಹೊಸದಾಗಿ ಚರ್ಚೆ ಮಾಡ್ತಕ್ಕಂತಹ ಬಹಳಷ್ಟು ಶಕ್ತಿ ಯಾವುದಕ್ಕಾದ್ರೂ ಇದ್ರೆ ಅದು ಸಾಹಿತ್ಯಕ್ಕೆ ಮಾತ್ರ. ನಾವೇನು ಕಲಾವಿದರು, ನೀವು ಕೊಟ್ಟರೆ ನಾವು ಮಾತಾಡೋರು, ಬರೀ ನಮ್ದು ನಾಲಿಗೆ, ಮೆದುಳಲ್ಲ. ಮೆದುಳು ನಿಮ್ಮದು, ನಾಲಿಗೆ ನಮ್ಮದು. ಮೆದುಳು ನಿಮ್ಮದು, ನಾಲಿಗೆ ನಮ್ಮದು. ಇಲ್ಲದೆ ಹೋದ್ರೆ ನಾವು ಹೇಳ್ಬೇಕಲ್ಲ, ಹಾಡ್ಬೇಕಲ್ಲ. ನಮ್ಮ ನಾಲಿಗೆ ನಮ್ಮ ಗಂಟ್ಲ ನಮ್ಮದು. ನಾವು ಸುಂದರವಾಗಿ ನಿಸಾರ್ ಅಹಮದ್ ಅವರ ಕವನಗಳನ್ನ, ಕಾವ್ಯಗಳನ್ನ, ಬೇಂದ್ರೆ ಅವರ ಕವನಗಳನ್ನ, ಕಾವ್ಯಗಳನ್ನ ಅಚ್ಚುಕಟ್ಟಾಗಿ ಹಾಡಬೇಕು ಅಂದ್ರೆ ಓದಿದ್ರೆ ಸಾಲದು, ರಸವತ್ತವಾಗಿ ಕೇಳುವಂತಹ ಕಂಠ ಬೇಕು. ಹಾಗಾಗಿ ನಿಮ್ದು ಸಾಹಿತ್ಯ, ನಿಮ್ದು ಕವನ, ನಿಮ್ದು ಕಾವ್ಯ, ನಮ್ದು ಕೈಕಾಲು, ಗಂಟ್ಲ, ನಾಲಿಗೆ, ಮುಖ, ಇವೆಲ್ಲವನ್ನು ಒಳಗೊಂಡಂಥವ್ರು ನೀವು ಮತ್ತು ನಾವು. ಅದೇ ಕನ್ನಡ, ವಿಶ್ವ ಕನ್ನಡ. ನಾವೆಲ್ಲರೂ ಅದರೊಳಗೆ ಅದ್ರ ಹೊಟ್ಟೆ ಒಳಗದೀವಿ. ಸೊ ಇಂತಹ ಒಂದು ವಿಶ್ವ ಕನ್ನಡ ಸಮ್ಮೇಳನ ಮುಂದಿನ ದಿನಮಾನದಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲೇ ಮಾಡ್ರಿ, ನೀವೇನಾದ್ರೂ ಮಾಡ್ರೆ ನಮ್ಮಲ್ಲೇ ಮಾಡ್ರಿ ಅಂತ ನಾನು ಹೇಳೋದ್ರ ಜೊತೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅನೇಕ ಸಾಹಿತಿಗಳಿದ್ದಾರೆ. ಹಳಕಟ್ಟಿ ಸಾಹೇಬರು ಎಂತಹ ಶ್ರೇಷ್ಠ ಮಹಾತ್ಮ, ಅವರು ಎಂತಹ ಸಾಹಿತ್ಯ ರಚನೆಯನ್ನ ಮಾಡಿದ್ದಾರೆ. ಇವತ್ತು ಬಾಬು ಹಳಕೋಟೆ ಬಿಜಾಪುರದಲ್ಲಿ ಸಂಶೋಧನಾ ಕೇಂದ್ರಗಳನ್ನು ಸಹ ನಾವು ರಚನೆ ಮಾಡಿದಂತಹ ಸಂದರ್ಭ, ಅನುದಾನಗಳನ್ನು ಸಹ ಕೊಟ್ಟಿದ್ದೇವೆ. ಕಲಬುರಗಿ ಅವರು ಇವತ್ತಿಲ್ಲ, ನಾನು ನೆನೆಸ್ಕೋತೇನೆ ಅವ್ರನ್ನ. ಅವ್ರು ಎಷ್ಟೊಂದು ಕಲಬುರಗಿ ಅವರಲ್ಲಿ ಕೆಲಸಗಳನ್ನ ಮಾಡಿದ್ರು, ಅನುದಾನಗಳನ್ನ ಕೊಟ್ಟರು. ಶಂಕರಿಯರೇ ಹೌದಲ್ರಿ? ಕನ್ನಡದ ಕೆಲಸಗಳಿಗೆ ಉಮಾಶ್ರೀ ಅವರ ಕಾಲದಲ್ಲಿ ಅನುದಾನ ಇಲ್ಲ ಅಂದಿದ್ದ ಮಾತೇ ಇಲ್ಲ. ಸಿದ್ದರಾಮಯ್ಯ ಕಾಲದಲ್ಲಿ ಹರಿದು ಬರ್ತಿತ್ತು ಹಣ. ಕಟ್ಟ ಕಡೆಯ ಒಂದು ಸಣ್ಣ ಸಂಘ ಸಂಸ್ಥೆಗಳಿಗೂ ಕೂಡ ಕೊಟ್ಟಂತಹ ಯಾರಾದ್ರೂ ಇದ್ರೆ ಉಮಾಶ್ರೀ ಅವರ ಕಾಲದಲ್ಲಿ ಜಿಲ್ಲೆ ಜಿಲ್ಲೆಗೂ ಕೂಡ ಸಂಘ ಸಂಸ್ಥೆಗಳ ಹಣ ಬಂದು ಮುಟ್ಟುವಂತಹ ವ್ಯವಸ್ಥೆ ಮಾಡಿದ್ಯಾರಪ್ಪ ಅಂದ್ರೆ ಸಿದ್ದರಾಮಯ್ಯ ಸರ್ಕಾರ, ಅದು ಉಮಾಶ್ರೀ ಅವರು. ಕೇವಲ ಬೆಂಗಳೂರಿನಲ್ಲೇ ಒಂದು ಪಾಂಪ್ಲೆಟ್ ಹಿಡ್ಕೊಂಡು ಸುತ್ತತಾ ಇದ್ದಂತ ಜನಕ್ಕೆ ದುಡ್ಡುಗಳು ಹೋಗ್ತಾ ಇತ್ತು. ಆದ್ರೆ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮಂಗಳೂರು ಎಲ್ಲ ಭಾಗದಲ್ಲೂ ಕೂಡ ಕನ್ನಡದ ಕೆಲಸಗಳಿಗೆ ಕಳಿಸಿದಂಥವ್ರು ಯಾರಾದ್ರೂ ಇದ್ರೆ ಆ ಸರ್ಕಾರ ಅಂತಕ್ಕಂಥ ಬಹಳ ಹೆಮ್ಮೆಯಿಂದ ನಾನು ಹೇಳ್ತೇನೆ. ಕನ್ನಡದ ಕೆಲಸಗಳಿಗೆ ಬಾಯಲ್ಲಿ ಹೇಳಿದ್ರೆ ಆಗಲ್ಲ, ಕೃತಿಯಲ್ಲಿ ಇರಬೇಕು. ಕನ್ನಡದ ಕೆಲಸಗಳು ಆಗ್ಲಿ ಅನ್ನೋ ಕಾರಣಕ್ಕೆ ಜಿಲ್ಲಾ ರಂಗಮಂದಿರಗಳು ಡಿ ಸಿ ಅವರ ಕೈಗಳಿಗೆ ಇದ್ದಂಥವು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಡಿ ಸಿ ಅವರು ಹಾಕ್ತಾ ಇದ್ರು. ಪ್ರತಿಯೊಂದು ರಂಗಮಂದಿರಗಳು ಕೂಡ ಕೇವಲ ಕನ್ನಡದ ಕೆಲಸಗಳಿಗೆ ಎರಡೂವರೆ ಸಾವಿರಕ್ಕೆ ಕೊಡಬೇಕು ಅಂತ ಆದೇಶ ಮಾಡಿದ್ರು. ಅದು ನಿಮ್ಮ ಉಮಾಶ್ರೀ. ಅದು ನಾಟಕ ಇರ್ಬೋದು, ಸಾಹಿತ್ಯ ಕೆಲಸಗಳಿರ್ಬೋದು, ಜಾನಪದ ಇರ್ಬೋದು, ಯಾವುದೇ ಇರಲಿ, ಎರಡೂವರೆ ಸಾವಿರಕ್ಕೆ ಮಾತ್ರ ಥಿಯೇಟರ್ನ ಕೊಡಬೇಕು ನೀವು, ಇಲ್ಲದೆ ಇದ್ರೆ ಕನ್ನಡದ ಕೆಲಸಗಳು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಎಲ್ಲ ರಂಗಭೂಮಿಗಳು ಕೂಡ ಎರಡೂವರೆ ಸಾವಿರ ಮೂರು ಸಾವಿರಕ್ಕೆ ಸಿಗ್ತಾ ಇದೆ. ಮೊದಲು ಸಿಗ್ತಾ ಇದ್ದಿದ್ದು ಒಂದೇ ಕಡೆ, ಅದು ಮೈಸೂರಿನಲ್ಲಿ ಮಾತ್ರ, ಬೆಂಗಳೂರಿನ ಕಲಾಕ್ಷೇತ್ರ ಮಾತ್ರ. ಇವತ್ತು ರಾಜ್ಯದಾದ್ಯಂತ ಇರ್ತಕ್ಕಂಥ ಪ್ರತಿಯೊಂದು ರಂಗಭೂಮಿಯು, ಸರ್ಕಾರದ ರಂಗಭೂಮಿಯು ಎರಡೂವರೆ ಸಾವಿರಕ್ಕೆ ನಿಮಗೆ ಸಿಗತ್ತೆ. ಮೊದಲು ಇಪ್ಪತ್ತೈದು ಸಾವಿರ, ಹೌದ್ರಾ ಶಂಕರಿ? ಹಾ, ಇದು ಕನ್ನಡದ ಕೆಲಸ. ಕನ್ನಡವನ್ನ ವಿಶ್ವಕ್ಕೆ ತಗೊಂಡು ಹೋಗ್ಬೇಕು ಅಂದ್ರೆ, ಕನ್ನಡದ ಆಡಳಿತ ಜನರಿಗೆ ತಲುಪಬೇಕು ಅಂದ್ರೆ, ಕನ್ನಡ ಭಾಷೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಈ ಆಫೀಸ್ ಸ್ಪರ್ಶವನ್ನ ಕೊಟ್ಟಂಥವ್ರು, ವಿದ್ಯುನ್ಮಾನ ತಂತ್ರಜ್ಞಾನವನ್ನು ಅಳವಡಿಸಿದಂಥವ್ರು, ಶಂಕರಿಯವರನ್ನು ಕೈ ಬೆರಳಿನ ಮೂಲಕ ಒಂದೇ ನಿಮಿಷದಲ್ಲಿ ಫೈಲ್ ಕಳಿಸೋ ಹಾಗೆ ಮಾಡಿದವರು ಕರ್ನಾಟಕದ ಕನ್ನಡದ ಮತ್ತು ಸಂಸ್ಕೃತಿ ಇಲಾಖೆ ಮೊಟ್ಟ ಮೊದಲ ಇಲಾಖೆ ಸರ್ಕಾರದಲ್ಲಿ ಉಮಾಶ್ರೀಯವರ ಕಾಲದಲ್ಲಿ ಆದಂಥದ್ದು. ಇದು ಕೂಡ ಶಂಕರಿ ಅವ್ರಿಗೆ ಗೊತ್ತಿದೆ. ಹಾಗಾಗಿ ಕನ್ನಡ.
ಕನ್ನಡವನ್ನ ಬೆಳೆಸಬೇಕು, ಕನ್ನಡವನ್ನ ಉಳಿಸಬೇಕು, ಕನ್ನಡತನವನ್ನ ನಾವು ಮೈಗೂಡಿಸಿಕೊಳ್ಳಬೇಕು. ಇದು ಬರೀ ಭಾಷಣದಲ್ಲಾಗಬಾರ್ದು. ಇವತ್ತು ನಾನು ನಿಮ್ಮ ಮೂಲಕ ಶಾಸಕರೆಲ್ಲ ಒತ್ತಾಯ ಮಾಡ್ತೇನೆ, ನೀವು ನಿಜವಾಗ್ಲೂ ಕನ್ನಡದ ಕೆಲಸದ ಪರವಾಗಿ ಮಾಡ್ತಾ ಇರ್ತಕ್ಕಂಥ ಶಾಸಕರೇ ಆಗಿರೋದ್ರಿಂದ ಕೇಳ್ತಾ ಇದ್ದೇನೆ. ನಾನು ಇಲ್ಲಿ ಬಿಟ್ಟು ಹೋಗು, ನಾವು ಈ ನೆಲವನ್ನು ಬಿಟ್ಟು ಹೋಗುವ ಜನ, ಒಂದಲ್ಲ ಒಂದು ದಿನ ಮಣ್ಣಿಗೆ ಹೋಗುವ ಜನ. ನಮ್ಮ ಕಾಲದಲ್ಲಿ ರಾಜಕೀಯದ ಶಕ್ತಿಯನ್ನು ಬಳಸ್ಕೊಂಡು ನಾವೇನ್ ಮಾಡಿದ್ವಿ ಅಂತಕ್ಕಂಥದ್ದನ್ನು ಕೇಳಿದಾಗ ನಮ್ಮದೇನಾದ್ರೂ ಒಂದು ಉಳಿದ ಉಳಿದಿರಬೇಕು ಕನ್ನಡದ ಕೆಲಸಗಳಿಗೆ. ಹಾಗಾಗಿಯೇ ನಾನು ನಾನು ನಿರ್ಮಾಣ ಮಾಡಲಿಕ್ಕೆ ಹೋಗಿದ್ದು ಮಹಾಲಿಂಗಪುರದ ಕೌಜಲಗಿ ನಿಂಗಮ್ಮನವರ ಒಂದು ರಂಗಮಂದಿರ ಈ ಕ್ಷೇತ್ರಕ್ಕೆ ನಾನು ಕೊಟ್ಟಿದ್ದೇನೆ. ಮೂರು ಕೋಟಿ ರೂಪಾಯಿಗಳನ್ನ ನಾನು ಇಳಿಯುವ ನನ್ನ ಕೊನೆಯ ಕ್ಷಣಗಳಲ್ಲೂ ಕೂಡ ನಾನು ಅದನ್ನು ಆದೇಶ ಮಾಡಿ ಶಂಕರಿಯವರಿಗೆ ಗಂಟು ಬಿದ್ದು ಪಿ ಡಬ್ಲ್ಯೂ ಡಿ ಅವರಿಂದ ಗದಗಿಗೆಲ್ಲ ಕಳಿಸಿ ಥಿಯೇಟರ್ ಅಕಾಸ್ಟಿಕ್ ಹೇಗಿರ್ಬೇಕು, ಸೀಟಿಂಗ್ ಹೇಗಿರ್ಬೇಕು, ಲೈಟಿಂಗ್ ಹೇಗಿರ್ಬೇಕು ಎಲ್ಲವನ್ನು ಡಿಸೈನ್ ಮಾಡಿಸಿ ಕೊನೆಯ ಕ್ಷಣದಲ್ಲೂ ಕೂಡ ಮೂರು ಕೋಟಿ ಇನ್ನೆರಡು ಕೋಟಿಗಳನ್ನ ಆದೇಶ ಮಾಡಿ ಆ ಒಂದು ಹಣಕಾಸು ಇಲಾಖೆಯಿಂದ ಡಿ ಸಿ ಅವರಿಗೆ ವರ್ಗಾವಣೆ ಮಾಡಿ ಸಂಪೂರ್ಣತೆಯನ್ನು ಹೊಂದಿ, ಯಾಕಂದ್ರೆ ನಾನಿಲ್ಲದೆ ಹೋದ್ರು ಮುಂದಿನ ಸರ್ತಿ ಗೆಲ್ಲಿ ಬಿಡ್ಲಿ, ಸಚಿವೆ ಆಗ್ಲಿ ಬಿಡ್ಲಿ, ಮುಂದೆ ಬಂದವರಾರು ಮಾಡ್ಲಿ ಅನ್ನೋ ಕಾರಣಕ್ಕೆ ಇಟ್ಟು ಬಂದಿದ್ದೆ. ಇವತ್ತು ಅದು ಪೂರ್ಣಗೊಂಡಿದೆ, ಪೂರ್ಣಗೊಂಡಿದೆ. ಆದ್ರಿಂದ ನಿಮ್ಮ ಮೂಲಕ ಶಾಸಕರಲ್ಲಿ ಕೇಳ್ಕೊಳ್ತೇನೆ, ಆದಷ್ಟು ಶೀಘ್ರವಾಗಿ ಅದಕ್ಕೆ ಒಂದು ದಿನಾಂಕವನ್ನ ಕೊಟ್ಟು ಆ ರಂಗಮಂದಿರವನ್ನ ಸಾಹಿತ್ಯದ ನೆಲವಾದಂತಹ ಈ ಒಂದು ಕ್ಷೇತ್ರಕ್ಕೆ ಅರ್ಪಣೆ ಮಾಡಿ ಶಾಸಕರೇ ಅಂತ ನಾನು ಮನವಿ ಮಾಡ್ತೇನೆ. ಇದು ಬಹಳ ಮುಖ್ಯ ಕನ್ನಡದ ಕೆಲಸಕ್ಕೆ. ಯಾಕಂದ್ರೆ ನಮ್ಮಲ್ಲಿ ಜನಪದ ಕಲಾವಿದರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ, ಅದೆಷ್ಟು ಸಂಖ್ಯೆಯಲ್ಲಿದ್ದಾರೆ, ಅದೆಷ್ಟು ನಾಟಕಕಾರರಿದ್ದಾರೆ, ಅದೆಷ್ಟು ಸಾಹಿತಿಗಳಿದ್ದಾರೆ. ಅವರೆಲ್ಲರ ಕೆಲಸನೂ ಆಗ್ಲಿಕ್ಕೆ ಒಂದು ತಾಣ ಬೇಕಲ್ಲ, ಒಂದು ತಾಣವೂ ಆಗಿದೆ. ಮುಂದಿನ ದಿನಗಳಲ್ಲಿ ರಬಕವಿ ಬನಹಟ್ಟಿಯಲ್ಲಿ ಇದೇ ಬಯಲುರಂಗ ಮಂದಿರ, ಸಾಕಷ್ಟು ಬಯಲುರಂಗ ಮಂದಿರಗಳನ್ನು ಕೂಡ ನನ್ನ ಕಾಲದಲ್ಲಿ ನಿರ್ಮಾಣ ಮಾಡಿದ್ದೇನೆ, ಸಾಕಷ್ಟು ಮಾಡಿದ್ದೇನೆ. ಹಾಗಾಗಿ ಈ ಒಂದು ಕನ್ನಡದ ಕೆಲಸ ಅತಿ ಶೀಘ್ರವಾಗಿ ಆಗ್ಬೇಕು. ಕೌಜಲಗಿ ನಿಂಗಮ್ಮ ಅನ್ನುವಂಥದ್ದು ಒಂದು ದಲಿತ ಸಮಾಜದಲ್ಲಿ ಹುಟ್ಟಿದ ಮಹಿಳೆಯಾದರೂ ಕೂಡ ಆಕೆಯ ಕೀರ್ತಿ ಅಜರಾಮರವಾದಂಥದ್ದು. ಒಪ್ತೀರಲ್ವ ನೀವೆಲ್ಲ? ಜಾತಿ ಧರ್ಮವನ್ನು ಬಿಟ್ಟು ಮಾತಾಡೋದಾದ್ರೆ ಕೌಜಲಗಿ ನಿಂಗಮ್ಮ ನಮ್ಮವಳು, ನಮ್ಮ ಸಾಹಿತ್ಯ ಕ್ಷೇತ್ರಕ್ಕೆ, ನಮ್ಮ ಕಲಾ ಜಗತ್ತಿಗೆ ಕೊಡುಗೆಯನ್ನ ಕೊಟ್ಟಂಥವಳು. ಅಂತಹ ತಾಯಿಯ ಹೆಸರನ್ನ ಆ ಒಂದು ರಂಗಮಂದಿರಕ್ಕೆ ಇಡುವುದರ ಜೊತೆಯಲ್ಲಿ ಆ ರಂಗಮಂದಿರ ಆದಷ್ಟು ಶೀಘ್ರವಾಗಿ ನೀವೆಲ್ಲರೂ ಕೂಡ ಒತ್ತಾಯ ಮಾಡಬೇಕು ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಅಂತಕ್ಕಂಥ ಮನವಿಯನ್ನು ಕೂಡ ಜಿಲ್ಲಾಧ್ಯಕ್ಷರ ಡಿ ಎ ಬಾಗಲಕೋಟೆಯವರಲ್ಲಿ, ಆಸಂಗಿಯವರ ಹತ್ರ, ಬೀಳಿಗೆಯವರ ಹತ್ರ ನಾನು ವಿನಂತಿ ಮಾಡ್ತೇನೆ ಮತ್ತು ಜನರು ಸಹ ವಿನಂತಿಯನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಹೀಗಾಗಿ ಕನ್ನಡದ ಬಗ್ಗೆ ನಾವು ಮಾತಾಡ, ನಮ್ಮ ಚಿತ್ರಕಲಾ ಪರಿಷತ್ತು, ಸಾರಿ, ನಮ್ಮ ಚಿತ್ರ ಮೇಳವನ್ನು ಕೂಡ ಆಯೋಜನೆ ಮಾಡಿದ್ರಿ. ಅಚ್ಚುಕಟ್ಟಾಗಿ ಸಾಹಿತ್ಯ ಸಮ್ಮೇಳನ ಆಗಿದೆ. ಆಸಂಗಿಯವರೇ, ನಿಮ್ಮ ಮೂಲಕ ನಾನು ಎಲ್ಲರಿಗೂ ಕೂಡ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಕಲಾವಿದರಾಗಿ ಕೊರೋನಾ, ಕೊರೋನಾ ಅಲ್ಲ ಅದು ರೋನಾ. ಪ್ರತಿಯೊಬ್ಬರ ಕಣ್ಣಲ್ಲಿ ನೀರಿಳಿಸಿದಂತಹ ಒಂದು ಕೊರೋನಾ ಕಲಾ ಜಗತ್ತಿಗೆ ಬಹಳ ದೊಡ್ಡ ಅನ್ಯಾಯವನ್ನು ಮಾಡಿದೆ, ನೇಕಾರರ ಜಗತ್ತಿಗೆ ಅನ್ಯಾಯವನ್ನು ಮಾಡಿದೆ, ರೈತರ ಜಗತ್ತಿಗೆ ಅನ್ಯಾಯವನ್ನ ಮಾಡಿದೆ, ಕೂಲಿ ಕಾರ್ಮಿಕರ ಜಗತ್ತಿಗೆ ಅನ್ಯಾಯ ಮಾಡಿದೆ. ಜಗತ್ತು ಅಂದ್ರೆ ಯಾವುದು? ನಮ್ಮ ಬದುಕು, ನಮ್ಮ ಬದುಕಿನ ಜಗತ್ತಿಗೆ ಅನ್ಯಾಯವನ್ನ ಮಾಡಿದೆ. ಆದರೂ ಇಂತಹ ಕೊರೋನಾದ ಸಂಕಷ್ಟ ಕಾಲದಲ್ಲಿ ಇಂತಹ ಅತ್ಯುತ್ತಮವಾದಂತಹ ವಿಜೃಂಭಣೆಯಾದ ಸಮ್ಮೇಳನವನ್ನು ಮಾಡಿರ್ತಕ್ಕಂಥದ್ದಕ್ಕೆ ಹ್ಯಾಟ್ಸ್ ಆಫ್, ಸಲ್ಯೂಟ್. ಸೊ ನೀವೆಲ್ಲರೂ ಕೂಡ ಕಲಾವಿದರಿಗೆ ಸರ್ ಸಂಭಾವನೆಗಳು ಬಂದಿಲ್ಲ ಬಂದಿಲ್ಲ ಸಾವಿರದ ಐನೂರು ರೂಪಾಯಿ ಇದ್ದರೆ ಎರಡು ಸಾವಿರ ರೂಪಾಯಿ ಮಾಡಿಟ್ಟು ಬಂದೆ ನಾನು. ಬರಗೂರು ರಾಮಚಂದ್ರಪ್ಪನವರ ಆ, ಯಾವುದು ಇಲ್ಲ ಇಲ್ಲ ರಿಪೋರ್ಟ್ ಏ ನಾನು ರೆಡಿ ರಿಪೋರ್ಟ್ ಒಂದು ಕನ್ನಡ ಸಾಹಿತ್ಯ ಕನ್ನಡ ಇದರ ಬಗ್ಗೆ ರಿಪೋರ್ಟ್ ರೆಡಿ ಮಾಡಿದ್ವಲ್ಲ, ಅದರಲ್ಲಿ ಐವತ್ತೆಂಟು ವರ್ಷಗಳಿಗೆ ಮಾಶಾಸನಗಳನ್ನು ಕೊಡಬೇಕು ಅಂತ ಅರವತ್ತಿತ್ತು, ಐವತ್ತೆಂಟು ವರ್ಷ ಇಳಿಸಿದ್ವಿ. ಬಹುಶಃ ಈಗಾಗಲೇ ಶುರುವಾಗಿರ್ಬೇಕು. ಒಂದೂವರೆ ಸಾವಿರ ಇದ್ದದ್ದು ಎರಡು ಸಾವಿರಕ್ಕೆ ಏರಿಸಬೇಕು ಅಂತ ಮಾಡಿದ್ವಿ. ಈಗ ಬಹುಶಃ ಎರಡು ಎರಡು ಸಾವಿರ ಕೊಡ್ತಿರಬಹುದು, ಅಥವಾ ಕೊಡದೆ ಎಂಟತ್ತು ತಿಂಗಳಿಂದ ಮಾಶಾಸನವನ್ನು ತಡೆ ಹಿಡಿದ ಹಿಡಿದಿರಬಹುದು. ಅದರಿಂದ ಸರ್ಕಾರ ಬಹಳ ಎಚ್ಚೆತ್ಕೋಬೇಕು. ಅತ್ಯಂತ ನಿಕೃಷ್ಟ ಬದುಕು ಅಂತಂದ್ರೆ ಯಾರ್ದಾದ್ರೂ ಇದ್ರೆ ಕಲಾ ಜಗತ್ತಿನ ಕಲಾವಿದರ ಬದುಕು. ಸಾಹಿತಿ ಅತ್ಯಂತ ಸನ್ಮಾನವನ್ನ ಸ್ವೀಕಾರ ಮಾಡ್ತಿರ್ತಾನೆ, ಬಹಳ ಶ್ರೇಷ್ಠನಾಗಿರ್ತಾನೆ ಕೂಡ ಹಾಕೊಂಡಿರ್ತಾನೆ. ಅವನ ಅಂತರಾತ್ಮ ಶ್ರೇಷ್ಠವಾಗಿರ್ತದೆ, ಅವನ ಅಂತರಾತ್ಮ ಬಹಳ ವಿಶಾಲವಾದ ಜಗತ್ತನ್ನ ಹೊಂದಿದಂಥ ಶ್ರೇಷ್ಠ ಮನಸ್ಸಾಗಿರ್ತದೆ. ಆದ್ರೆ ಅವನ ಬದುಕು ಬಡತನದಿಂದ ಕೂಡಿರ್ತದೆ. ಅವನು ಶ್ರೀಮಂತ ಅಲ್ಲ, ಅಕ್ಷರದಲ್ಲಿ ಶ್ರೀಮಂತ ಮಾತ್ರ ಅವನು, ಅಭಿನಯದಲ್ಲಿ ಶ್ರೀಮಂತರು ನಾವು, ಪ್ರದರ್ಶನದಲ್ಲಿ ಶ್ರೀಮಂತರು. ಆದ್ರೆ ಎಲ್ಲರೂ ಶ್ರೀಮಂತರಾಗ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಡಾಕ್ಟರ್ ರಾಜ್ಕುಮಾರ್ ಅವರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಟಾಟಾ ಬಿರ್ಲಾ ಅದಾನಿ ಅಂಬಾನಿಯೂ ಅಲ್ಲ. ಇದು ಬಹಳ ಮುಖ್ಯ. ಅವರ ಕುಟುಂಬಕ್ಕೆ ಅವರಿಗೆ ಎಷ್ಟು ಬೇಕು ಸೀಮಿತವಾಗಿ ದುಡ್ಡಿರ್ತಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಇಂತಹ ಅತ್ಯಂತ ಕಷ್ಟದಲ್ಲಿರ್ತಕ್ಕಂತಹ ಜನಗಳನ್ನ ಸರ್ಕಾರ ಕಣ್ತೆರೆದು ನೋಡಬೇಕು. ಕೊಟ್ಟಂತಹ ಅನುದಾನಗಳು ಸಾಲ್ತಾ ಇಲ್ಲ, ಸಂಘ ಸಂಸ್ಥೆಗಳ ಅನುದಾನವನ್ನು ಕೊಡಬೇಕು. ಇಲ್ಲದೆ ಹೋದ್ರೆ ಕನ್ನಡ, ನಮ್ಮ ಕನ್ನಡ, ನಮ್ಮ ಸಾಹಿತ್ಯ, ನಮ್ಮ ಕಲಾ ಪ್ರತಿಭೆಗಳು, ನಮ್ಮ ಕಲಾರಂಗ ನಶಿಸಿ ಹೋಗಬಹುದು ಅಥವಾ ಕೃಶವಾಗಬಹುದು. ಕೃಶವಾಗಲಿಕ್ಕೆ ದಯವಿಟ್ಟು ಬಿಡಬೇಡಿ. ಕರ್ನಾಟಕದಲ್ಲಿ ಇರ್ತಕ್ಕಂತಹ ಅದಷ್ಟು ಅಕಾಡೆಮಿಗಳಿದೆಯಲ್ಲ, ಕರ್ನಾಟಕ ಸರ್ಕಾರದಲ್ಲಿ ಇರ್ತಕ್ಕಂಥದ್ದು ಬೇರೆ ಯಾವ ದೇಶದ ಯಾವ ರಾಜ್ಯದಲ್ಲೂ ಇಲ್ಲ ಮಹನೀಯರೇ.
ಹದಿನಾಲ್ಕು ಪ್ರಾಧಿಕಾರ ಮತ್ತು ಅಕಾಡೆಮಿಗಳು ಎಲ್ಲ ಕೂಡಿದ್ರೆ ಸುಮಾರು ಹದಿನಾರು. ಗಡಿ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಪ್ರಾಧಿಕಾರ, ಇನ್ನೊಂದು ಮತ್ತೊಂದು ಎಲ್ಲ ಪ್ರಾಧಿಕಾರಗಳು ಸೇರಿದ್ರೆ ಕರ್ನಾಟಕದಲ್ಲಿ ಮಾತ್ರ ನಿಮಗೆ ಸಿಗ್ತದೆ. ಪ್ರಶಸ್ತಿಗಳಂತೂ ನಿಮಗೆ ಹೇಳ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟೆಲ್ಲ ಪ್ರಶಸ್ತಿಗಳೇನಾದ್ರೂ ಇದ್ರೆ ಅದು ಕನ್ನಡದ ಕರ್ನಾಟಕದ ಸರ್ಕಾರದಲ್ಲಿ ಮಾತ್ರ ಇದೆ, ಬೇರೆ ರಾಜ್ಯಗಳಲ್ಲಿ ಇಲ್ಲ. ಆದ್ರಿಂದ ಕರ್ನಾಟಕ ಯಾವತ್ತು ಕನ್ನಡಕ್ಕೆ ಎತ್ತಿದ ಕೈ. ಆಡಳಿತ ಭಾಷೆ ಕನ್ನಡ, ಆಡಳಿತ ಭಾಷೆ ಕನ್ನಡ. ಕನ್ನಡ ನಾಡಿನಲ್ಲಿ ಯಾರೊಬ್ಬರು ಉಸಿರಾಡಿದರು, ಯಾರೊಬ್ಬರು ಅನ್ನ ಊಟ ಮಾಡಿದರು, ಕನ್ನಡದ ಅನ್ನವೇ, ಕನ್ನಡದ ಗಾಳಿಯೇ, ಕನ್ನಡದ ಮಣ್ಣು. ಕನ್ನಡದ ಮಣ್ಣಿನಲ್ಲಿ ಬೇರೆಯವರು ಆಕ್ರೋಶವನ್ನ, ಹೂಂಕಾರವನ್ನ ಮಾಡಿದರೆ ಕನ್ನಡಿಗರು ಸಹಿಸೋದಿಲ್ಲ. ಹೇಗೆ ಮಾಡ್ತೀವಿ ಅಂತ ನಾವು ನೀವು ಆ, ಸಡ್ಡು ಹೊಡೆದ್ರೆ ಅದಕ್ಕೆ ಪರ್ಯಾಯವಾಗಿ ನಾವು ಸಡ್ಡು ಹೊಡೆದಾಗ ಏನಾಗ್ತದೆ? ಅದು ಬೆಂಕಿ ಹತ್ತದೆ. ದೇಶ ಶಾಂತಿಯಿಂದ ಇರಬೇಕು ಅಂತ ಹೇಳಿದ್ರೆ ಎಲ್ಲ ರಾಜ್ಯಗಳಿಗೂ ಕೂಡ ತನ್ನದೇ ಆದಂತಹ ಸಾಮದಲ್ಲಿ ಸಾರ್ವಭೌಮತ್ವ ಇರ್ತದೆ. ನಮ್ಮ ಭಾಷೆ, ನಮ್ಮ ನುಡಿಗೆ ಧಕ್ಕೆ ಮಾಡ್ತಕ್ಕಂಥವ್ರನ್ನ ಯಾರನ್ನೂ ಕೂಡ ನಾವು ಸಹಿಸೋದಿಲ್ಲ. ಹೌದಂತೀರೋ ಇಲ್ಲ ಅಂತೀರೋ? ಹಾಗಾದ್ರೆ ಕೊಡ್ರಿ ದೊಡ್ಡ ಚಪ್ಪಾಳೆ. ಆ ಕಾರಣದಿಂದ ಎಸ್ ಆ ಕಾರಣದಿಂದ ನಾವೆಲ್ಲರೂ ಕೂಡ ಧರ್ಮಾತೀತರಾಗಿ, ಜಾತ್ಯತೀತರಾಗಿ ನಾವು ಕನ್ನಡ ಅತೀತವಾಗಬೇಕು. ನಾವು ಕನ್ನಡಿಗರು ಮೊದಲು ಅಂತಕ್ಕಂಥ ಭಾವನೆಯಲ್ಲಿ ಇವತ್ತು ನಾವೊಂದು ಸಾಹಿತ್ಯ ಸಮ್ಮೇಳನವನ್ನ, ಒಂದು ಒಕ್ಕೂಟವನ್ನ ನಾವೆಲ್ಲರೂ ಕುಳಿತು ಚರ್ಚೆ ಮತ್ತು ಪರಸ್ಪರ ವಿನಿಯೋ ವಿನಿಮಯವನ್ನ ಮಾಡ್ಕೊಳ್ತಕ್ಕಂಥ ಹೊತ್ತು ಇದು ಸಕ್ಸಸ್ ಆಗಲಿ. ಸಾಕಷ್ಟು ಜನ ಮಾತಾಡ್ತಾರೆ, ಆ ವಿಷಯಗಳು ಪ್ರಸ್ತಾಪ ಆಗಲಿ, ಸಕ್ಸಸ್ ಆಗಲಿ. ನಮ್ಮ ಕನ್ನಡ ಭಾಷೆ ಇನ್ನೂ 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 ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತಕ್ಕಂಥದ್ದನ್ನು ನಾನು ಹೇಳ್ತಾ, ಅಧಿಕೃತ ಭಾಷೆ ಕನ್ನಡ, ಶಾಸ್ತ್ರೀಯ ಭಾಷೆ ಕನ್ನಡ, ಮೂಲ ದ್ರಾವಿಡದ ಕನ್ನಡದ ಭಾಷೆಗೆ ತೆಲುಗು ತೆಲುಗುಗೂ ಮೂಲ ಕನ್ನಡವೇ. ನೋಡಿ ನೀವು ಕನ್ನಡದ ಲಿಪಿಗಳು ಹೇಗಿದಾವೆ, ಕನ್ನಡದ ಅಕ್ಷರಗಳಿಗೂ ಮೂಲ ಲಿಪಿಯೂ ಕೂಡ ಕನ್ನಡವೇ. ಆದ್ರಿಂದ ಅನೇಕ ಭಾಷೆಗಳಿಗೆ ಮೂಲ ದ್ರವ್ಯವೇ ಕನ್ನಡ, ಕನ್ನಡ ಲಿಪಿ ಅಂತಕ್ಕಂಥ ಹೆಮ್ಮೆ, ಹಮ್ಮು, ಅಭಿಮಾನದೊಂದಿಗೆ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.